ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೊಡ್ಡಪತ್ರೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಕಡಲೆ ಬೀಜ ಈಗ ಅರ್ಧ ಹುರಿದಿದ ಮೇಲೆ ಈ ಥರ ದೊಡ್ಡಪತ್ರೆನ ಹಾಕ್ಕೊಂಬಿಟ್ಟು ಹುರಿ ಹುರ್ಕೊಬೇಕು. ಹುರ್ಕೊಂಡಿದ್ದನ್ನು ಈಗ ಆಫ್ ಮಾಡ್ಕೊಳ್ಳೋಣ. ಇದರಲ್ಲೇ ಫುಲ್ಲು ಈ ಥರ ಸ್ವಲ್ಪ ಇದಾಗಲಿ, ಇದು ಸುಂಡುದಂಗೆ ಜಾಸ್ತಿ ಇದು ಮಾಡಬೇಡಿ, ಕಹಿ ಬರುತ್ತೆ, ಒಗ್ಗೊಗ್ರು ಟೈಪ್ ಬರುತ್ತೆ ಇದು. ಈ ಥರ ಇರಲಿ ಸಾಕು, ಆಫ್ ಮಾಡಿದ್ದೀನಿ ಈಗ. ದೊಡ್ಡಪತ್ರೆ ಕಾಯಿ ಚಟ್ನಿಗೆ ನಿಮಗೆ ಎಷ್ಟು ಚಟ್ನಿ ಬೇಕೋ ಅಷ್ಟು ನೋಡಿ ಕಾಯಿ ಹಾಕ್ಕೊಳ್ಳಿ. ಕಾಯಿ ಹಾಕ್ಕೊಂಡು ಒಂದೇ ಒಂದು ಚಿಟ್ಕಿ ಹುಣಸೆಹಣ್ಣು, ಒಂದು ಒಣಮೆಣ್ಸಿನ್ಕಾಯಿ, ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಆಮೇಲೆ ನೋಡಿ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂತಾರೆ, ಇದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಈಗ ನಾನು ಇದನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ನಾನು ಇದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ದೊಡ್ಡಪತ್ರೆ ಇದು ಕಡಲೆ ಬೀಜ ಎಲ್ಲ ಕೆಮ್ಮು ಶೀತ ಏನೇ ಇದ್ರೂ ಸರಿ ಹೋಗುತ್ತೆ. ಇದು ಹಾಕಿ ನಾನು ನನಗೆ ನನ್ನ ಮಕ್ಕಳಿಗೆ ಯಾವಾಗಲಾದರೂ ಕೆಮ್ಮಾದರೆ ಶೀತ ಆದರೆ ಇದನ್ನು ನಾನು ಮಾಡ್ತಾಯಿರ್ತೀನಿ ಆಗಾಗ. ಎರಡು ದಿನಕ್ಕೊಂದ್ಸಲ ಮಾಡಿ ಕೊಡ್ತೀನಿ ನಾನು ಎಲ್ಲದಕ್ಕೂ. ಎರಡೇ ಎರಡು ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ರುಬ್ಕೊಬರೋಣ ಇದನ್ನು. ಈಗ ರೆಡಿಯಾಗಿದೆ ನೋಡಿ, ನುಣ್ಣದಾಗಿ ರುಬ್ಬಿದೆ. ಇದು ಸ್ವಲ್ಪ ಗಟ್ಟಿ ಇದೆ, ಯಾಕೆಂದರೆ ನಾನು ನೀರು ದೋಸೆ ಮಾಡಿರೋದ್ರಿಂದ ನೀರು ದೋಸೆ ಕಾಂಬಿನೇಷನ್ಗೆ ಚಟ್ನಿ ತೆಳು ಇರಬೇಕು, ತುಂಬಾ ತೆಳು ಇರಬೇಕು. ಎಷ್ಟು ದೋಸೆ ಹಿಟ್ಟು ತೆಳು ಇರುತ್ತೆ ಅದೇ ಥರ ತೆಳು ಇದ್ದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಾಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಅನಿಸುತ್ತೆ. ನನಗೆ ಇಷ್ಟು ಸಾಕು ಅಂದ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಾಕು ಎಲ್ರಿಗೂ ನೋಡಿ, ಇಷ್ಟು ಸಾಕು. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಉಪ್ಪು ಹೆಂಗಿದೆ ಅದನ್ನೆಲ್ಲ ಒಂದು ಸಲ ನೋಡಿ ರೆಡಿ ಮಾಡ್ಕೊಳ್ಳಿ. ಮಾಡಿ ನೋಡಿ ಫ್ರೆಂಡ್ಸ್. Thank you.